ಇಲ್ಲಿ ಮುಂದುವರೆದ ಜಾತಿಗಳು, ಮುಂದುವರೆದ ಇದನ್ನು ಕೂಡ ಇಲ್ಲಿ ಸೇರ್ಪಡೆ ಮಾಡಲಾಗಿದೆ ಅನ್ನುವಂಥದ್ದು. ಅಂದ್ರೆ ಹಿಂದೂ ಸಾಮಾಜಿಕವಾಗಿ ಎಲ್ಲಾ ವರ್ಗವನ್ನು, ಎಲ್ಲಾ ಜನರನ್ನು ಇದು ಒಳಗೊಳ್ಳುವಂತ ಒಂದು ಸಮೀಕ್ಷೆನೆ ಇದು, ಹೇಗೆ ಅಂತ.
ಒಂದು ಹಿಂದುಳಿದಿರುವಿಕೆಯನ್ನು ಗುರುತಿಸೋದು ಹೇಗೆ?
ಹ್ಮ್ ಓಕೆ.
ಒಂದು ಕಂಪ್ಯಾರಿಸನ್ ಮಾಡಿದಾಗ, ಒಂದು ಹೋಲಿಕೆಯನ್ನು ಮಾಡಿದಾಗ, ತುಲನಾತ್ಮಕವಾಗಿ ಹೋಲಿಕೆಯನ್ನು ಮಾಡಿದಾಗ ದತ್ತಾಂಶಗಳನ್ನು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹಿಂದುಳಿದಿದ್ದಾರೆ ಅಂತ ಹೇಳಿ ಈಗ ನಾವೇನು ಹಿಂದೆ 10 ವರ್ಷದಿಂದ ಡಿಸೈಡ್ ಮಾಡಿದ್ವು ಅವ್ರನ್ನೇ ಹಿಂದುಳಿದಿದ್ದಾರೆ ಅಂತ ಮತ್ತೆ ಸರ್ವೆ ಮಾಡೋದ್ರಲ್ಲಿ ನಮ್ಗೆ ಉತ್ತರ ಏನು ಸಿಗುತ್ತೆ?
ಹ್ಮ್ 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 ಓಕೆ.
ಸಿಗೋದಿಲ್ಲ. ಹಾಗಾಗಿ 2015ರಲ್ಲಿ ಕಾಂತರಾಜು ಅವರು ಆಯೋಗದ ಅಧ್ಯಕ್ಷರಿದ್ದಾಗ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕಾದ್ರೆ ಒಂದು ಆ್ಯಕ್ಟ್ ಅಮೆಂಡ್ ಮಾಡಿದ್ವಿ.
ಹ್ಮ್ ಹ್ಮ್
ಮೊದಲು ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಂತ ಇತ್ತು.
ಹ್ಮ್ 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 ಹ್ಮ್
ಅಲ್ಲಿ ಏನಾಯಿತು, ಕಂಪ್ಯಾರಿಸನ್ ಇಲ್ಲ ಅಂದರೆ ಕಷ್ಟ ಅಂತ ಹೇಳಿ ಆ ಒಂದು ಕಾರಣಕ್ಕೆ ಯಾರು ಮುಂದುವರೆದಿದ್ದಾರೆ, ಹಿಂದುಳಿದಿರೋರು ಯಾರು ಅಂತ ಒಂದು ವ್ಯತ್ಯಾಸವನ್ನು ಗುರುತಿಸ್ಲಿಕ್ಕೋಸ್ಕರ ಇಡೀ ರಾಜ್ಯದ ಪ್ರತಿ ಮನೆಯ ಪ್ರತಿ ಕುಟುಂಬವನ್ನು ಕೂಡ ಸರ್ವೆ ಮಾಡಬೇಕು ಅಂತ ಹೇಳಿ ಈ ಒಂದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಆ್ಯಕ್ಟ್ ಏನಿದೆ ಆ ಆ್ಯಕ್ಟ್ನಲ್ಲಿ ತಿದ್ದುಪಡಿಯನ್ನು ಮಾಡಿ ಅದನ್ನು ಸೇರ್ಪಡೆಯನ್ನು ಮಾಡಿದ್ದೇವೆ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಇದು ಕೇವಲ ಹಿಂದುಳಿದವರಿಗೆ ಗುರುತಿಸ್ಲಿಕ್ಕೇನೆ ಇಡೀ ರಾಜ್ಯದ ಎಲ್ಲರೂ ಸರ್ವೆ ಮಾಡ್ತೇವೆ. ಅದರಲ್ಲಿ ಎಲ್ಲ ಮಾನದಂಡಗಳಿರ್ತವೆ. ಮಾನದಂಡಗಳ ಮೇಲೆ ಒಂದು ತುಲನೆಯನ್ನ ಮಾಡಿ ವಿಶ್ಲೇಷಣೆಯನ್ನ ಮಾಡಿ ಯಾರು ಹಿಂದುಳಿದಿದ್ದಾರೆ, ಯಾರಿಗೆ ಸವಲತ್ತುಗಳು ಅಥವಾ ಯೋಜನೆಗಳು, ಪಾಲಿಸಿಗಳು ಅಗತ್ಯ ಇದೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಮುಂದೆ ರಿಪೋರ್ಟ್ ಅನ್ನು ಕೊಡ್ತಾರೆ.
ಹ್ಮ್ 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 ಸರಿ.